ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ಕೂಡ ನಮಸ್ಕಾರ. ಶ್ರೀ ರಾಘವೇಂದ್ರ ಕಾರುಣ್ಯ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಹಳ ವಿಶೇಷವಾದಂತಹ ವಿಡಿಯೋ. ರಾಯರ ವರ್ಧಂತಿಯ ಸಮಯದಲ್ಲಿ ನಿಮ್ಮ ಕಷ್ಟಗಳನ್ನು ಕಳೆದುಕೊಳ್ಳೋದಕ್ಕೋಸ್ಕರ ಮಾಡಬಹುದಾದಂತಹ ಹನ್ನೊಂದು ದಿವಸಗಳ ವಿಶೇಷವಾದಂತಹ ಒಂದು ವ್ರತದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ರಾಯರ ಹುಟ್ಟುಹಬ್ಬ, ರಾಯರ ವರ್ಧಂತಿ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಂಗಳವಾರ ಬಂದಿರುವಂತಹದ್ದು. ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕಿಗೆ ನೀವು ಮಾಡುವಂತಹ ವ್ರತ ಹನ್ನೊಂದು ದಿವಸ ಆಗತ್ತೆ. ಆ ರೀತಿ ನೀವು ಹದಿನಾಲ್ಕನೇ ತಾರೀಕು ಶನಿವಾರದಿಂದ ವ್ರತವನ್ನು ಪ್ರಾರಂಭ ಮಾಡಿಕೊಂಡ್ರೆ ಆ ಇಪ್ಪತ್ನಾಲ್ಕನೇ ತಾರೀಕು ಮುಗಿಯುತ್ತೆ. ಈ ವ್ರತವನ್ನು ನಾನು ನಿಮಗೆ ಪರ್ಸ್ನಲ್ಲಾಗಿ ಹೇಳುವಂತಹದ್ದಾದರೆ ನನ್ನ ವ್ಯೂವರ್ಸ್ಗೆ, ನಿಮಗೆ ಏನೇ ಕಷ್ಟ ಆಗಲಿ ಖಂಡಿತ ಈ ವ್ರತವನ್ನು ಮಾಡಿ. ಯಾಕೆ ಅಂತಂದರೆ ನೋಡಿ, ರಾಯರು ಬೃಂದಾವನದಲ್ಲಿ ಇಂದಿಗೂ ಸಹ ಜೀವಂತವಾಗಿದ್ದಾರೆ ಅನ್ನುವಂತಹದ್ದು ನಿಮಗೆಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಸದಾ ಕಣ್ಣನ್ನು ಮುಚ್ಚಿ ಯಾವಾಗಲೂ ಕೂಡ ಶ್ರೀಹರಿಯ ಧ್ಯಾನವನ್ನು ಮಾಡ್ತಾ ಇರ್ತಾರೆ. ರಾಯರು ಕಣ್ಣನ್ನು ತೆರೆದು, ಅಂದರೆ ಅವರ ಕಣ್ಣನ್ನು ತೆರೆದು ವರ್ಷಕ್ಕೆ ಎರಡು ಬಾರಿ ಮಾತ್ರ ರಾ ಭಕ್ತಾದಿಗಳನ್ನು ನೋಡ್ತಾರಂತೆ. ಒಂದು ರಾಯರ ಹುಟ್ಟುಹಬ್ಬದ ದಿವಸ, ಜೊತೆಯಲ್ಲಿ ರಾಯರ ಆರಾಧನೆ ಮಾಡ್ತೀವಲ್ವ ನಾವು, ಆ ಆರಾಧನೆಯ ಸಮಯದಲ್ಲಿ ರಾಯರು ಕಣ್ಣು ಮುಚ್ಚಿ ಕುಳಿತಿದ್ದಾಗಲೇ ಇಷ್ಟೆಲ್ಲ ಅನುಗ್ರಹ ಆಗ್ತಾ ಇರುವಾಗ ನಮಗೆ ರಾಯರು ಕಣ್ಣು ತೆರೆದು ನೋಡುವಂತಹ ಸಮಯದಲ್ಲಿ ನಾವು ವರ್ಧಂತಿಯ ಹಿಂದೆ ಮಾಡಬಹುದಾದಂತಹ ಹಲವಾರು ಸೇವೆಗಳಿದೆ. ಆ ಸೇವೆಗಳನ್ನು ಮಾಡಿದಾಗ ರಾಯರು ಕಣ್ಣು ತೆರೆದು ನಮ್ಮ ಸೇವೆಯನ್ನು ನೋಡಿದ್ದೇ ಆದರೆ ನಮ್ಮ ಎಂತಹದ್ದೇ ಕಷ್ಟಗಳಿದ್ರೂ ಕೂಡ ಕಳೆದು ಅವರಿಂದ ಅನುಗ್ರಹ ಹೆಚ್ಚಿನದಾಗಿ ಆಗುತ್ತೆ. ಮುಂದೆ ಬದುಕಿನಲ್ಲಿ ನೆಮ್ಮದಿ ಅನ್ನುವಂತಹದ್ದು ಒಡಮೂಡುತ್ತೆ. ಒಂ ಒಂಬತ್ತು ದಿವಸಗಳ ವ್ರತವನ್ನಾದರೂ ಕೂಡ ನೀವು ಮಾಡಬಹುದು. ಆದರೆ ಬಹಳ ಶ್ರೇಷ್ಠ ಅಂದರೆ ಹನ್ನೊಂದು ದಿವಸ. ಅಂದರೆ ಏನಾದರೂ ಪೀರಿಯಡ್ಸ್ ಪ್ರಾಬ್ಲಮ್ಮು ಅಥವಾ ಸೂತ್ಕ ಆ ಥರದ್ದು ಏನಾದರೂ ಇದ್ದು ಹನ್ನೊಂದು ದಿವಸ ಮಾಡಲಿಕ್ಕಾಗಲಿಲ್ಲ ಅಂದರೆ ಇದನ್ನು ಒಂಬತ್ತು ದಿವಸ ಕೂಡ ಮಾಡಬಹುದು. ಈ ವ್ರತಕ್ಕೆ ಒಂದಷ್ಟು ನಿಯಮಗಳಿದೆ, ಏನೇನು ಅಂತೇಳಿ ಹೇಳಿಬಿಡ್ತೀನಿ. ಮನೆಯಲ್ಲಿ ಹನ್ನೊಂದು ದಿವಸಗಳ ಕಾಲ ನಾನ್ ವೆಜ್ಜನ್ನು ಮಾಡೋ ಹಾಗಿಲ್ಲ. ದಂಪತಿಗಳು ಗಂಡ ಹೆಂಡತಿ ಅಷ್ಟೂ ದಿವಸಗಳ ಕಾಲ ಸೇರೋ ಹಾಗಿಲ್ಲ. ನೀವು ವ್ರತವನ್ನು ಮಾಡೋ ಅಷ್ಟೂ ದಿವಸಗಳ ಕಾಲ ಯಾರ ಮನೆಯ ಊಟವನ್ನು ಕೂಡ ಇಸ್ಕೊಂಡು ಮಾಡುವಂತಹದ್ದು, ಹೋಟೆಲ್ ಫುಡ್ಗಳನ್ನು ಆದಷ್ಟು ಸೇವನೆ ಮಾಡುವಂತಹದ್ದು ಬೇಡ. ವಿಶೇಷವಾಗಿ ಯಾರೆಲ್ಲ ಮದುವೆಗಾಗಿ ಮತ್ತು ಸಂತಾನಕ್ಕಾಗಿ ಹಂಬಲಿಸ್ತಾ ಇದ್ದೀರಾ ಅಂತಹವರು ತಪ್ಪದೇ ಈ ವ್ರತ ಮಾಡಿ, ಖಂಡಿತ ರಾಯರು ನಿಮಗೆ ಒಳ್ಳೇದು ಮಾಡ್ತಾರೆ. ವ್ರತದ ಪ್ರಾರಂಭದಲ್ಲಿ ಎಷ್ಟು ನಿಷ್ಠೆಯಿಂದ ವ್ರತವನ್ನು ನೀವು ಮಾಡ್ತೀರಾ ಅಷ್ಟೇ ನಿಷ್ಠೆಯಿಂದ ಈ ಹನ್ನೊಂದು ದಿವಸಗಳ ಕಾಲ ಕೊನೆವರೆಗೂ ಮಾಡಬೇಕು. ಹೊಸದು ಹೊಸದ್ರಲ್ಲಿ ಎಲ್ಲ ನಿಯಮ ಪಾಲನೆ ಮಾಡೋದು, ಹೋಗ್ತಾ ಹೋಗ್ತಾ ಬಿಟ್ಬಿಡೋದು ಮಾಡಿದಾಗ ಖಂಡಿತ ಅಲ್ಲಿ ನಿಮಗೆ ಫಲ ಅನ್ನುವಂತಹದ್ದು ಸಿಗೋದಿಲ್ಲ. ಹದಿನಾಲ್ಕನೇ ತಾರೀಕು ಶನಿವಾರ ನೀವು ಈ ವ್ರತವನ್ನು ಪ್ರಾರಂಭ ಮಾಡ್ಕೋಬೇಕಾಗತ್ತೆ. ನಿಮಗೆ ಈ ವ್ರತ ಮಾಡೋದಕ್ಕೆ ರಾಯರ ಫೋಟೋ ಇಲ್ಲ ರಾಯರ ವಿಗ್ರಹ ಬೇಕಾಗತ್ತೆ. ಎರಡೂ ಇಲ್ಲ ರಾಯರ ಸೇವೆ ಮಾಡುವಂತಹ ಆಸೆ ಇದೆ ಅನ್ನುವಂತಹವರು ಒಂದು ಶುದ್ಧವಾದಂತಹ ಬಿಳಿ ಬಟ್ಟೆಯ ಮೇಲೆ ರಾಯರ ಮಠದ ಅಕ್ಷತೆಯನ್ನು ಇಟ್ಟು ಅದನ್ನೇ ರಾಯರೆಂದು ಭಾವಿಸಿ ನೀವು ವ್ರತವನ್ನು ಮಾಡ್ಕೋಬಹುದು. ಶನಿವಾರ ನೀವು ವ್ರತವನ್ನು ಪ್ರಾರಂಭ ಮಾಡುವಂತಹ ಮೊದಲನೇ ದಿವಸ ರಾಯರ ಫೋಟೋವನ್ನು ಎಲ್ಲಿ ಇಡ್ತೀರಾ ಅಲ್ಲೇ ಸ್ವಲ್ಪ ಅರಿಶಿಣದ ನೀರಿನಿಂದ ಆ ಜಾಗವನ್ನು ಶುಭ್ರಗೊಳಿಸ್ಕೋಬೇಕು. ಅಂತಂದರೆ ಅದು ಮಡಿಯಾಗತ್ತೆ ಅಂತ ಹೇಳಿ. ಅಂದರೆ ದೇವರ ಮನೆಯನ್ನು ಒರೆಸುವಂತಹ ನೀರಿಗೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿಣವನ್ನು ಮತ್ತು ಸ್ವಲ್ಪ ಪಚ್ಚಕರ್ಪೂರವನ್ನು ಹಾಕ್ಕೊಂಡು ಒರೆಸ್ಕೊಳ್ಳಿ. ದೇವ್ರ ಮನೆ ಬಹಳ ಒಳ್ಳೆಯದು. ಆ ರೀತಿ ಒರೆಸ್ಕೊಂಡಾದಮೇಲೆ ನೀವೇನು ಮಾಡಬೇಕು, ಆ ಜಾಗದಲ್ಲಿ ಒಂದು ವಸ್ತ್ರವನ್ನು ಇಲ್ಲ ಅಂತಂದರೆ ಮಣೆಯನ್ನು ಹಾಕಬೇಕಾಗತ್ತೆ. ಆ ಹಾಕೋದಕ್ಕಿಂತ ಮುಂಚೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ರಂಗೋಲಿಯಲ್ಲಿ ಬರಿಬೇಕು. ಜಾಗ ಒರೆಸ್ಕೋತೀರಾ, ಒರೆಸ್ಕೊಂಡಾದ್ಮೇಲೆ ರಂಗೋಲಿಯಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ. ಹೊರಗಡೆ ಬಿಡುವಂತಹ ರಂಗೋಲಿ ಎಲ್ಲ ಒಳಗಡೆ ತಂದು ದೇವರ ಮನೆಯಲ್ಲಿ ಬಿಡಬಾರ್ದು. ಹೊಸದಾಗಿ ರಂಗೋಲಿಯನ್ನು ತಗೊಂಡು ಬಂದು ಬಿಡಿ. ಇಲ್ಲ ಒಳಗಡೆ ಏನಾದರೂ ಸ್ವಲ್ಪ ಸ್ಟಾಕ್ ಮಾಡಿಟ್ಕೊಂಡಿರುವಂತಹದ್ದಿದ್ರೆ ಆ ರಂಗೋಲಿಯಲ್ಲಿ ಬರೀರಿ. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಬರೆದು ಅದರ ಮೇಲೆ ಒಂದು ಮಣೆ ಇಲ್ಲ ಅಂತಂದರೆ ಒಂದು ವಸ್ತ್ರವನ್ನು ಹಾಕಿಬಿಟ್ಟು ರಾಯರ ಫೋಟೋವನ್ನು ಇಟ್ಕೊಳ್ಳುವಂತಹದ್ದನ್ನು ಮಾಡಿ. ಮೊದಲನೇ ದಿವಸ ರಾಯರ ಫೋಟೋವನ್ನು ಎಲ್ಲಿಟ್ಟು ಪೂಜೆ ಮಾಡ್ತೀರಾ, ಹನ್ನೊಂದು ದಿವಸಗಳ ಕಾಲ ಅಲ್ಲೇ ಇಟ್ಟು ಪೂಜೆ ಮಾಡಬೇಕು. ಒಂದು ದಿವಸ ಒಂದು ಜಾಗದಲ್ಲಿಡುವಂತಹದ್ದು, ಮತ್ತೊಂದು ದಿವಸ ಇನ್ನೊಂದು ಜಾಗದಲ್ಲಿ ಇಡುವಂತಹದ್ದು, ಜಾಗ ಬದಲಾವಣೆ ಮಾಡೋ ಹಾಗಿಲ್ಲ. ಫೋಟೋ ಕದಲಿಸಲೇಬಾರ್ದ. ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಳ್ಳುವಂತಹದ್ದು. ಫೋಟೋ ಕದಲಿಸಬಾರ್ದು ಅಂದರೆ ಜಾಗ ಬದಲಾವಣೆ ಮಾಡಬಾರ್ದು. ನೀವು ರಾಯರ ಫೋಟೋಯಿಂದ ಹೂ ತೆಗೆಯೋದಕ್ಕಾಗಲಿ ಅಥವಾ ಫೋಟೋ ಎತ್ತಿ ನೀವು ಆ ಹೂ ಎಲ್ಲ ಕ್ಲೀನ್ ಮಾಡ್ಕೊಳ್ಳುವಂತಹದ್ದಾಗಲಿ ಅದೆಲ್ಲವನ್ನು ಕೂಡ ನೀವು ಮಾಡ್ಕೋಬಹುದು. ರಾಯರ ಫೋಟೋ ಅಥವಾ ರಾಯರ ವಿಗ್ರಹವನ್ನು ಅಥವಾ ರಾಯರ ಅಕ್ಷತೆಯನ್ನು ರಾಯರು ಅಂತ ಹೇಳಿ ಪರಿಭಾವಿಸಿ ಪೂಜೆಯನ್ನು ನಡೆಸ್ಕೋಬಹುದು. ಪ್ರತಿನಿತ್ಯವೂ ರಾಯರ ಫೋಟೋವನ್ನು ಒರೆಸ್ಕೋಬೇಕು. ಪ್ರತಿನಿತ್ಯವೂ ರಾಯರಿಗೆ ಗಂಧ ಅಥವಾ ಗೋಪಿಚಂದನವನ್ನು ಹೊಸದಾಗಿ ಹಚ್ಚಬೇಕು. ಹನ್ನೊಂದು ದಿವಸವೂ ಕೂಡ ಪ್ರತಿನಿತ್ಯ ತಪ್ಪದೆ ಸ್ವಲ್ಪನಾದರೂ ರಾಯರಿಗೆ ತುಳಸಿ ಮುಡಿಸ್ಬೇಕು. ಅದರ ಜೊತೆ ಪ್ರತಿನಿತ್ಯ ನೈವೇದ್ಯಕ್ಕೆ ಕಲ್ಲು ಸಕ್ಕರೆಯನ್ನು ಇಡಬೇಕು. ಪ್ರತಿನಿತ್ಯವೂ ಆದಷ್ಟು ಆರು ಗಂಟೆ ಇಪ್ಪತ್ತು ನಿಮಿಷದ ಒಳಗಡೆ ಪೂಜೆಯನ್ನು ಮುಗಿಸ್ಕೋಬೇಕಾಗತ್ತೆ. ಎಷ್ಟು ದೀಪವನ್ನು ರಾಯರ ಮುಂದೆ ಹಚ್ಚಬೇಕು? ಮೂರು ದೀಪವನ್ನು ರಾಯರ ಮುಂದೆ ಹಚ್ಕೋಬೇಕಾಗತ್ತೆ. ಎರಡು ಬೆಳ್ಳಿ, ಹಿತ್ತಾಳೆ ಅಥವಾ ಏನು ನೀವು ರಾಯರ ಮುಂದೆ ಇಡ್ತೀರಾ ಆ ದೀಪದ ಜೊತೆಯಲ್ಲಿ ಒಂದು ಮಣ್ಣಿನ ದೀಪ, ಈ ಮೂರನ್ನೂ ಕೂಡ ತುಪ್ಪವನ್ನೇ ಹಾಕ್ಕೊಂಡು ಹಚ್ಕೊಳ್ಳಿ. ಮಣ್ಣಿನ ದೀಪಕ್ಕೆ ಉದ್ದ ಬತ್ತಿಯನ್ನೇ ಪ್ರತಿನಿತ್ಯ ಹಾಕಿ ಸ್ವಲ್ಪ ತುಪ್ಪವನ್ನು ಅದರ ತುಂಬ ಹಾಕ್ಕೊಳ್ಳುವಂತಹದ್ದನ್ನು ಮಾಡಿ. ಈ ಮಧ್ಯೆ ನಿಮಗೆ ಹನ್ನೊಂದು ದಿವಸಗಳು ಏನು ಬರುತ್ತೆ ಅದರ ಮಧ್ಯೆ ಸಿಗುವಂತಹ ಗುರುವಾರಗಳು ಜೊತೆಯಲ್ಲಿ ಕೊನೆಯ ಐದು ದಿವಸಗಳ ಪೂಜೆ ಮಾತ್ರ ಸ್ವಲ್ಪ ಭಿನ್ನವಾಗಿರುತ್ತೆ. ಇನ್ನು ಇಲ್ಲಿಂದ ವರ್ಧಂತಿಯ ಸೇವೆ ಅಥವಾ ವರ್ಧಂತಿಯ ಬಗ್ಗೆ ತುಂಬ ಇನ್ಫಾರ್ಮೇಷನ್ಸನ್ನು ಕೊಡ್ತಾ ಹೋಗ್ತೀನಿ. ಚಾನಲನ್ನು ರೆಗ್ಯುಲರಾಗಿ ನೋಡ್ತಿದ್ರೆ ಮಾತ್ರ ನಿಮಗೆ ಎಲ್ಲ ವಿಡಿಯೋಸ್ಗಳು ಕೂಡ ಸಿಗುತ್ತೆ. ವ್ರತ ಪ್ರಾರಂಭ ಮಾಡುವಂತಹ ಮೊದಲು ಇದು ವ್ರತವಾದ್ದರಿಂದ ಗಣಪತಿಯ ಪ್ರತಿಷ್ಠಾಪನೆಯನ್ನು ನೀವು ಅವತ್ತಿನ ದಿವಸ ಮಾಡ್ಕೋಬೇಕು. ಹೇಗೆ ಮಾಡ್ಕೊಳ್ಳುವಂತಹದ್ದು? ರಾಯರ ಫೋಟೋವನ್ನು ಇಟ್ಕೊಂಡಾದ್ಮೇಲೆ ರಾಯರ ಫೋಟೋದ ಬಲಭಾಗಕ್ಕೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಗಣಪತಿಯ ವಿಗ್ರಹವಿದ್ದರೆ ಮೊದ್ ಮೊದಲನೇ ದಿವಸ ತೊಳ್ಕೊಂಡು ಗಣಪತಿಗೆ ಸ್ವಲ್ಪ ಗಂಧ, ಅರಿಶಿಣ, ಕುಂಕುಮ, ಒಂದು ಇಪ್ಪತ್ತೊಂದು ಗರಿಕೆ ಮತ್ತು ಹೂಗಳು ಎಲ್ಲವನ್ನ ಇಟ್ಟು ಅಲಂಕಾರ ಮಾಡಿಕೊಂಡು ಪ್ರತಿನಿತ್ಯ ಗಣಪತಿಗೇನೆ ಬೇರೆ ಸ್ವಲ್ಪ ನೈವೇದ್ಯ ಇಡಬೇಕು. ಪ್ರತಿನಿತ್ಯ ಸ್ವಲ್ಪ ಬೆಲ್ಲ ಬೆಲ್ಲವನ್ನು ಇಟ್ಟರು ಕೂಡ ನಡೆಯುತ್ತೆ. ಕೊಬ್ಬರಿ ಬೆಲ್ಲ, ಕೊಬ್ಬರಿ ಸಕ್ ಸಕ್ಕರೆ ಇದೆಲ್ಲವೂ ಕೂಡ ಗಣಪತಿಗೆ ಪ್ರೀತಿ. ಇಲ್ಲಾಂದರೆ ಒಂದು ಬಾಳೆಹಣ್ಣು, ಏನೂ ಇಡಲಿಕ್ಕಾಗಿಲ್ಲ ಅಂದರೆ ಸ್ವಲ್ಪ ಬೆಲ್ಲ. ನಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹ ಇಲ್ಲವೇ ಇಲ್ಲ ಅನ್ನುವಂತಹವರು ಅರಿಶಿಣದ ಗಣಪತಿಯನ್ನು ಮೊದಲನೇ ದಿವಸ ಮಾಡಿಟ್ರೆ ಹನ್ನೊಂದು ದಿವಸನೂ ಕೂಡ ಅರಿಶಿಣದ ಗಣಪತಿಯನ್ನು ಪೂಜಿಸ್ಬೋದು. ಯಾವ ರೀತಿ ಮಾಡುವಂತಹದ್ದು ಅರಿಶಿಣದ ಗಣಪತಿ? ಹೊಸದಾಗಿ ನೀವು ಅರಿಶಿಣವನ್ನು ಅಂಗಡಿಯಿಂದ ತಂದು ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಮುದ್ದೆಯ ಆಕಾರವನ್ನು ಮಾಡಿ ಅದಕ್ಕೇನೆ ಕುಂಕುಮ ಎಲ್ಲ ಇಟ್ಟು ಗಣಪತಿ ಅಂತ ಹೇಳಿ ಪೂಜೆ ಮಾಡಿ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೋಬೇಕು ನೀವು. ಈ ರೀತಿ ನಾನು ವ್ರತವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ, ಆ ವ್ರತಕ್ಕೆ ಯಾವುದೇ ವಿಘ್ನಗಳು ಬಾರದೆ ಸಂಪೂರ್ಣವಾಗಿ ವ್ರತ ಮುಗೀಲಿ, ನನ್ನ ಸಂಕಲ್ಪಗಳು ಈಡೇರಲಿ ಅಂತ ಹೇಳಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಎಷ್ಟೋ ಜನ ವ್ರತ ಪ್ರಾರಂಭ ಮಾಡ್ತೀರಾ, ನಿರ್ವಿಘ್ನವಾಗಿ ಮುಗಿಯೋದಿಲ್ಲ, ಬಹಳಷ್ಟು ಅಡ್ಡಿಗಳಾಗೋಗುತ್ತೆ. ಹಾಗಾಗಿ ವಿಘ್ನ ನಿವಾರಕನಾದಂತಹ ಗಣಪತಿಯನ್ನು ಕುರಿತು ಮೊದಲನೇ ದಿವಸನೇ ಪ್ರಾರ್ಥನೆ ಮಾಡಿಕೊಂಡು ಪ್ರತಿನಿತ್ಯ ಅವನನ್ನು ಕೂಡ ಪ್ರಾರ್ಥನೆ ಮಾಡಿ ಒಲಿದ್ರೆ ಖಂಡಿತ ಅವರು ಕೂಡ ಬಹಳ ಒಳ್ಳೇದು ಮಾಡ್ತಾರೆ. ಎಲ್ಲ ದೈವವೂ ಉಂಟು, ನಂಬಿಕೆ ಇದ್ದರೆ ಮಾತ್ರ.
ಇನ್ನು ವ್ರತ ಅಂತ ಹೇಳಿ ಬರೋದ್ರಿಂದ ಪ್ರತಿನಿತ್ಯವೂ ಕೂಡ ನೆಲ ಒರೆಸ್ಕೋಬೇಕು. ಸೀರೆ ಉಟ್ಕೊಂಡು ಮದುವೆ ಆದಂತಹ ಹೆಣ್ಮಕ್ಳು ಪೂಜೆ ಮಾಡಿ ಹಣೆ ಕುಂಕುಮ ಇಟ್ಕೊಳ್ಳಿ, ಕೈಗೆ ಬಳೆ ಹಾಕ್ಕೊಳ್ಳಿ, ಆಗಲೇ ನಿಮಗೆ ವ್ರತದ ಪರಿಪೂರ್ಣ ಫಲ ಸಿಗುವಂತಹದ್ದು. ಇನ್ನು ಪ್ರತಿನಿತ್ಯ ನೀವು ದೇವರ ಮನೆಯಲ್ಲಿ ಪೂಜೆ ಮಾಡೋದಕ್ಕಿಂತ ಮೊದಲು ಹೊರಗಡೆ ತುಳಸಿ ಪೂಜೆ ಮಾಡಿ ತುಳಸಿ ಗಿಡದ ಎದುರುಗಡೆ ಒಂದು ಮಣ್ಣಿನ ದೀಪವನ್ನು ಹಚ್ಕೋಬೇಕು. ಹೊಸ್ತಿಲು ಪೂಜೆ ಮಾಡ್ಕೋಬೇಕು. ದೇವರ ಮನೆಯಲ್ಲಿ ಎಲ್ಲ ದೇವರುಗಳಿಗೂ ಹೂ ಇಟ್ಟಾದಮೇಲೆ ನಿಮ್ಮ ಕುಲದೇವರ ಸ್ಮರಣೆ ಮಾಡಿ ಅವರ ಬಳಿ ಕೂಡ ಮೊದಲನೇ ದಿವಸ ಒಂದು ಎಲೆ ಅಡಿಕೆಯಲ್ಲಿ ಎರಡು ಬಾಳೆಹಣ್ಣು ಹನ್ನೊಂದು ರೂಪಾಯಿಯನ್ನು ಇಟ್ಟು ಈ ರೀತಿ ಕೇಳ್ಕೊಳ್ಳಿ, ವ್ರತ ಮಾಡ್ತಾ ಇದ್ದೀನಿ, ನಿಮ್ಮ ಅನುಗ್ರಹವೂ ಕೂಡ ಬೇಕು ಅಂತ ಹೇಳಿ ಅವರ ಬಳಿ ಪರ್ಮಿಷನ್ ಕೇಳುವಂತಹದ್ದು ಎಲೆ ಅಡಿಕೆಯನ್ನು ಇಟ್ಟು ಇದನ್ನು ಮಾಡ್ಕೋಬೇಕಾಗತ್ತೆ. ಪ್ರತಿನಿತ್ಯ ತುಳಸಿ ಗಿಡದ ಪೂಜೆ, ನಂತರ ದೇವರ ಮನೆಯಲ್ಲಿ ಕುಲದೇವರ ಸ್ಮರಣೆ ಮಾಡಿ ನೀವೇನು ದೇವರ ಮನೆಯಲ್ಲಿ ಎರಡು ದೀಪ ಹಚ್ತೀರಾ ಆ ಎರಡು ದೀಪವನ್ನು ಹಚ್ಚಿದ್ದಾದಮೇಲೆ ರಾಯರ ಮುಂದೆ ರಾಯರಿಗೆ ಗಂಧ, ತುಳಸಿ, ಹೂ ಎಲ್ಲವನ್ನ ಇಟ್ಟು ಅಲಂಕಾರ ಮಾಡಿ ಮೂರು ದೀಪವನ್ನು ಕೂಡ ಒಂದೇ ಸಮಯಕ್ಕೆ ಹಚ್ಕೊಳ್ಳಿ. ಹಚ್ಕೊಂಡಾದಮೇಲೆ ನೀವೇನು ಊದ್ಗಡ್ಡಿಯಿಂದ ಧೂಪವನ್ನು ತೋರಿಸ್ತೀರಾ ಆ ರೀತಿ ಧೂಪ ತೋರಿಸಿದ್ದಾದ ತಕ್ಷಣ ಕೆಲವೊಂದು ಸ್ತೋತ್ರಗಳನ್ನು ಹೇಳ್ಕೋಬೇಕಾಗತ್ತೆ. ಮೊದಲು ಸಂಕಲ್ಪ ಮಾಡ್ಕೊಳ್ಳಿ. ಮೊದಲನೇ ದಿವಸ ಸಂಕಲ್ಪ ಮಾಡ್ಕೋಬೇಕು. ರಾಯರ ಮುಂದೆ ನೀವೇನು ದೀಪ ಹಚ್ತೀರಾ ಹಚ್ಚಿದ ತಕ್ಷಣ ಬಲಗೈಯಲ್ಲಿ ಸ್ವಲ್ಪ ತುಳಸಿ, ಹಳದಿ ಅಕ್ಷತೆ ಹಿಡ್ಕೊಂಡು ನಿಮ್ಮ ಯಾವ ಕಷ್ಟ ಪರಿಹಾರಾರ್ಥವಾಗಿ ಈ ವ್ರತವನ್ನು ಹಿಡಿತಾ ಇದ್ದೀರಾ, ಏನೆಲ್ಲ ರಾಯರಿಂದ ನಿಮಗೆ ಬೇಡಿಕೆಗಳು ಈಡೇರಬೇಕು, ನಿಮ್ಮ ಆಸೆ ಏನು ಅಂತ ಹೇಳಿ ಕೇಳ್ಕೋಬೇಕು ರಾಯರ ಹತ್ರ. ಆ ಅಕ್ಷತೆಯನ್ನು ರಾಯರ ಪಾದದ ಬಳಿಗೆ ಹಾಕ್ಬಿಡಿ. ಇದು ಮೊದಲನೇ ದಿವಸ ಮಾಡಿಕೊಂಡ್ರೆ ಸಾಕು. ಪ್ರತಿನಿತ್ಯ ಸಂಕಲ್ಪ ಏನು ಮಾಡ್ಕೊಳ್ಳುವಂತಹದ್ದು ಬೇಕಾಗಿಲ್ಲ. ಧೂಪ ತೋರಿಸಿದ ಮೇಲೆ ಪ್ರತಿನಿತ್ಯವೂ ರಾಯರ ಅಷ್ಟೋತ್ರ ಹೇಳ್ಕೋಬೇಕು. ವ್ರತ ಅಂತ ಹೇಳಿ ಮಾಡ್ತಾ ಇರೋದ್ರಿಂದ ಪ್ರತಿನಿತ್ಯ ತಪ್ಪದೆ ರಾಯರ ಗಾಯತ್ರಿ ಮಂತ್ರವನ್ನು ಇಪ್ಪತ್ತೊಂದು ಇಲ್ಲ ನಲವತ್ತೆಂಟು ಬಾರಿ. ಯಾರೆಲ್ಲ ತುಂಬ ಸಾಲ ಮಾಡಿಕೊಂಡು ಪರದಾಡ್ತಾ ಇದ್ದೀರಾ ಅಂತಹವರು ಮೊದಲನೇ ದಿವಸ ಸಂಕಲ್ಪ ಮಾಡ್ಕೋಬೇಕು, ಸಾಲ ನಿವಾರಣೆ ಆಗಲಿ ಅಂತ ಹೇಳಿ. ಅಂತಹವರು ರಾಯರ ಋಣ ಪರಿಹಾರ ಸ್ತೋತ್ರ ಬರುತ್ತೆ, ಅದನ್ನು ಒಂದು ಇಪ್ಪತ್ತೊಂದು ಸಾರ್ತಿ, ಬಹಳ ಶಕ್ತಿಶಾಲಿಯಾದಂತಹ ಸ್ತೋತ್ರ ಇದು, ಖಂಡಿತ ನಂಬಿಕೆ ಇಟ್ಟು ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಋಣ ಪರಿಹಾರ ಸ್ತೋತ್ರ ರಾಯರದ್ದು ಬರುತ್ತೆ. ನಾಲ್ಕು ಸಾಲ ಹೇಳ್ಕೊಂಡ್ರೆ ಸಾಕು, ತುಂಬ ದೊಡ್ಡದಾಗಿದೆ. ಯಾರಾದರೂ ಹೇಳ್ಕೊಳ್ಳೋವಂಥವ್ರಿದ್ದರೆ ಹೇಳಿ, ಕಮೆಂಟಲ್ಲಿ ಹೇಳ್ತೀನಿ ಯಾವ ಸ್ತೋತ್ರ ಅದು ಅಂತ ಹೇಳಿ. ಆ ಋಣ ಪರಿಹಾರ ಸ್ತೋತ್ರವನ್ನು ಹೇಳ್ಕೊಂಡು ಎರಡು ತುಪ್ಪದ ಬತ್ತಿಯಿಂದ ಪ್ರತಿನಿತ್ಯ ಸ್ತೋತ್ರ ಹೇಳ್ಕೊಂಡಾದ್ಮೇಲೆ ಆರತಿಯನ್ನು ಮಾಡಬೇಕಾಗುತ್ತೆ. ಮತ್ತು ರಾಯರಿಗೆ ಪ್ರತಿನಿತ್ಯ ಏನಾದರೂ ಒಂದು ಹಣ್ಣು ಜೊತೆಯಲ್ಲಿ ಕೆಂಪು ಕಲ್ಸಕ್ಕರೆ, ಹನ್ನೊಂದು ದಿವಸನೂ ಕಲ್ಸಕ್ಕರೆ ನೈವೇದ್ಯವಾಗಿ ಇಡುವಂತಹದ್ದನ್ನು ಮರಿಬೇಡಿ. ಕೆಂಪು ಕಲ್ಸಕ್ಕರೆ ಜೊತೆಯಲ್ಲಿ ಏನಾದರೂ ಡ್ರೈ ಫ್ರೂಟ್ಸು, ಒಂದು ಹಣ್ಣು ಏನಾದರೂ ನೈವೇದ್ಯಕ್ಕೆ ಇಡಲೇಬೇಕಾಗತ್ತೆ. ನೈವೇದ್ಯ ಇಡ್ದಲೇ ಪೂಜೆ ಮಾಡಲಿಕ್ಕೆ ಹೋಗಬೇಡಿ. ಈ ಮಧ್ಯೆ ಬರುವಂತಹ ಗುರುವಾರಗಳ ಪೂಜೆ ವಿಶೇಷವಾಗಿರುತ್ತೆ, ಹೇಳ್ಕೊಡ್ತೀನಿ. ಇದಾದ ಮೇಲೆ ಮಹಾಮಂಗಳಾರತಿ ಮಾಡಿ ಆರು ಇಪ್ಪತ್ತರೊಳಗಡೆ ನಿಮ್ಮ ಪೂಜೆಯನ್ನು ಮುಗಿಸ್ಕೋಬೇಕಾಗತ್ತೆ. ಮಧ್ಯಾಹ್ನ ಮಲಕೋಬೇಡಿ.
ಮಧ್ಯಾಹ್ನ ಮಲಗಬಾರ್ದು ವ್ರತ ಮಾಡುವಂತಹವರು. ಇದಿಷ್ಟು ಕೂಡ ಒಂಬತ್ತು ಅಥವಾ ಹನ್ನೊಂದು ದಿವಸ, ಆದಷ್ಟು ಹನ್ನೊಂದು ದಿವಸನೇ ಮಾಡಲಿಕ್ಕೆ ಪ್ರಯತ್ನ ಪಡಿ. ಆಗದಿಲ್ದಿದ್ದವರು ಒಂಬತ್ತು ದಿವಸ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ತಪ್ಪದೇ ಎಲ್ಲರೂ ಕೂಡ ಕಷ್ಟಗಳಿರುವಂತಹವರು ಈ ವ್ರತವನ್ನು ಯಾವುದೇ ವಿಚಾರವಾಗಿ ಇರಬಹುದು ಸಂಕಲ್ಪ ಮಾಡಿಕೊಂಡು ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.